ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಳೋದು ಏನಪ್ಪಾ ಅಂತಂದ್ರೆ, ನಾನು ತುಂಬಾ ಕಡೆ ಏನಪ್ಪಾ ಅಂದ್ರೆ ನಿಮ್ ಬಗ್ಗೆ ಕೇಳಿರೋದು, ಮೊದ್ಲಿದ್ದಂಗಿಲ್ಲ ಸಿದ್ದರಾಮಯ್ಯ ಸರ್, ತುಂಬಾ ಚೇಂಜಸ್ ಆಗಿದ್ದಾರೆ ಅಂತ ಹೇಳಿ. ಸರ್, ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಈ ತರ ಜನಗಳು ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಯಾವ ಒಂದು ಸಮಸ್ಯೆನೂ ನೀವು ಕರೆಕ್ಟಾಗಿ ಬಗೆಹರಿಸ್ತಾ ಇಲ್ಲ. ಅದರಲ್ಲೂ ಸ್ಟೂಡೆಂಟ್ಸ್ದು KAS ಎಕ್ಸಾಮ್ಸಲ್ಲಿ ಇವತ್ತು ಕೋರ್ಟ್ ಕೇಸ್ ಇದೆ. KAS ಎಕ್ಸಾಮ್ಸಲ್ಲಿ ಕನ್ನಡ ಟ್ರಾನ್ಸ್ಲೇಷನ್ ಎರರ್ ಆಗಿತ್ತು. ನೀವು ಎಲ್ಲರಿಗೂ ನ್ಯಾಯ ಕೊಡ್ತೀವಿ ಅಂತ ಹೇಳಿ ನೀವು ಸದನದಲ್ಲಿ ಹೇಳಿದ್ರಿ, ಆದ್ರೆ ಇಲ್ಲಿವರೆಗೂ ನ್ಯಾಯ ಕೊಟ್ಟಿಲ್ಲ. ಅದಾದ್ಮೇಲೆ ನೀವು ರಿಸರ್ವೇಶನ್ ಅಂತಂದ್ರೆ ಏನಕ್ಕೆ ಸರ್? ಕನ್ನಡ ರಿಸರ್ವೇಶನ್ ಏನಕ್ಕೆ ಕೊಟ್ಟಿದ್ರಿ ಹೇಳಿ? ಕನ್ನಡದಲ್ಲಿ ಮಿಸ್ಟೇಕ್ ಆಗಿರೋದಕ್ಕೆ ತಾನೇ ನಾವು ರೀ ಎಕ್ಸಾಮ್ಸ್ ಕೇಳಿದ್ದು. ಫಸ್ಟ್ ಟೈಮ್ ರೀ ಎಕ್ಸಾಮ್ ನೀವು ಮಾಡಿರೋ ಉದ್ದೇಶ ಏನು ಸರ್? ಕನ್ನಡದಲ್ಲಿ ಮಿಸ್ಟೇಕ್ ಆಗಿತ್ತು ಅಂತ ಹೇಳಿ. ಸೆಕೆಂಡ್ ಟೈಮ್ ನೀವು ರೀ ಎಕ್ಸಾಮ್ ಮಾಡೋದಕ್ಕೆ ಇಷ್ಟೆಲ್ಲ ಮೀನಾಮೇಷ ಎಣಿಸಿದ್ರಿ. KPSC ಪರವಾಗಿ ನೀವು ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ರಿ. ಆದ್ರೆ ಇವತ್ತು ಕೋರ್ಟು ಕಚೇರಿ ಅಂತ ಪ್ರತಿದಿನ ಸ್ಟೂಡೆಂಟ್ಸ್ ಅಲ್ದಾಡೋದಾಗಿದೆ. ಅದಾದ್ಮೇಲೆ ಮೀಸಲಾತಿ 50ರಿಂದ 56% ಮೀಸಲಾತಿ BJP ಟೈಮಲ್ಲಿ ಮಾಡಿದ್ರು 2022 ಅಲ್ಲಿ. ಅದನ್ನ ನೀವು ಪರಿಶೀಲನೆ ಮಾಡಬೇಕಾಗಿತ್ತು. ಅದು ಕೂಡ ಇವಾಗ ಕ್ಯಾಟಲ್ ಏನಂತ ಬಂದಿದೆ, 50ರಿಂದ 56% ಮಾಡಿರೋದು ಹಸಿಂದು ಅಂತ ಬಂದಿದೆ. ಈಗ ಅದು ಸರಿ ಇಲ್ಲ ಅಂತ ಹೇಳಿದಾಗ ನೀವು ಅದನ್ನ ರಿವ್ಯೂ ಹೈಕೋರ್ಟ್ಗೆ ಹೋಗಿದ್ರ, ಡೇಟ್ ಮುಂದೆ ತಗೊಂತಾ ಹೋದ್ರೆ ಹೆಂಗೆ ಸರ್ ಇದು? ರಿವ್ಯೂ ಹೋಗಿದ್ದೀರಾ, ಮತ್ತೆ ಡೇಟ್ ಸುಮ್ಮನೆ ಅಪ್ಲಿಕೇಶನ್ ಹಾಕಿ ಪೋಸ್ಟ್ಪೋನ್ ಮಾಡ್ಕೊಂತ ಹೋದ್ರೆ ಇಲ್ಲಿ ಸಫರ್ ಆಗ್ತಾ ಇರೋದು ಯಾರು? ವಿದ್ಯಾರ್ಥಿಗಳು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ದಿನ ಡೇ ಬೈ ಡೇ ಏನಾಗ್ತಿದೆ ಅಂತಂದ್ರೆ ನೀವು ಸಮಸ್ಯೆ ಮೇಲೆ ಸಮಸ್ಯೆ ಹಾಕೊಂತಾ ಇದ್ದೀರಾ. ಇದೆಲ್ಲ ನಿಜ ಹೇಳ್ತೀನಿ ಕೇಳಿ, ಇದಕ್ಕೆಲ್ಲ ಒಂದು ಬ್ರೇಕ್ ಹಾಕ್ಬೇಕು. ಈ ಕೂಡಲೇ ಬ್ರೇಕ್ ಹಾಕಿ. ಸುಮಾರು ಒಂದು ವರ್ಷ ಆಗಿದೆ ಸರ್, ಒಂದು ವರ್ಷ ಆಗಿದೆ, ನೇಮಕಾತಿ ಆಗಿಲ್ಲ. ಇಂಟರ್ನಲ್ ರಿಸರ್ವೇಶನ್ ಅಂತ ಹೇಳ್ಬಿಟ್ಟು ನೀವು ಇನ್ನೂ ಎಷ್ಟು ವರ್ಷ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಈ ಟರ್ಮೇ ಮುಗಿಸ್ಬೇಕು ಅನ್ಕೊಂಡಿದ್ದೀರಾ? ಬಂದು ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣ ಒಂದು ವರ್ಷದಲ್ಲಿ 1 ಲಕ್ಷ ನೋಟಿಫಿಕೇಶನ್ ಮಾಡ್ತೀನಿ ಅಂತ ಹೇಳಿದ್ರಿ, 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ದು ನೀವು. ಇಲ್ಲಿವರೆಗೆ ಎಷ್ಟು ಮಾಡಿದೀರಾ ಸರ್? ಒಂದು 5-6 ಸಾವಿರ, 5-6 ಸಾವಿರ ವೇಕೆನ್ಸಿ, 5-6 ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ ಸರ್. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಲ್ಲಿ ಮತ್ತೆ ಕೋಚಿಂಗ್ ಸಂಸ್ಥೆಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಆಗಸ್ಟ್ 4ನೇ ತಾರೀಕು ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡ್ತಾ ಇದೀವಿ. ಇದಕ್ಕೆಲ್ಲದಕ್ಕೂ ಅಂತ್ಯ ಕಾಣಿಸ್ಬೇಕು, ಇದಕ್ಕೆಲ್ಲದಕ್ಕೂ ಬ್ರೇಕ್ ಹಾಕ್ಬೇಕು. ಡೇ ಬೈ ಡೇ ಸಮಸ್ಯೆಗಳ ಮೇಲೆ ಸಮಸ್ಯೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಸಮಸ್ಯೆಗೂ ಬಗೆಹರಿಸ್ತಾ ಇಲ್ಲ. ಪ್ರತಿಯೊಂದು ಕೇಸನ್ನು ಕೋರ್ಟ್ಗೆ ಹೋಗುತ್ತೆ. ಈ ಒಳ ಮೀಸಲಾತಿ ಇದು ವರದಿ ಬಂದಾದ್ಮೇಲೂ ಅಷ್ಟೇ, ಇದು ತಿರ್ಗಾ ಮತ್ತೆ ಕೋರ್ಟಲ್ಲಿ ಎಂಡಪ್ ಆಗುತ್ತೆ. ನೇಮಕಾತಿನೂ ಮಾಡಕ್ ಹೋಗ್ಬಿಡಿ ಸರ್. ಆಗ ನೇಮಕಾತಿ ಬರೀ ಭ್ರಷ್ಟಾಚಾರ. ಇದನ್ನೆಲ್ಲ ಯಾವಾಗ ಬ್ರೇಕ್ ಆಗ್ತೀರಾ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತ, ಈ ಕೂಡಲೇ ಇದಕ್ಕೆಲ್ಲದಕ್ಕೂ ಎಲ್ಲಾ ಸಮಸ್ಯೆಗಳಿಗೂ ಬ್ರೇಕ್ ಹಾಕಿ ಅಂತ ಕೇಳ್ಕೊಂತೀನಿ. Thank you sir, ನಮಸ್ಕಾರ.